ರಾಜ್ಯದಲ್ಲಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಸಚಿವರು ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ನಮ್ಗೆಲ್ರಿಗೂ ಕೂಡ ಗೋಚರ ಆಗ್ತಾ ಇದೆ. ಕಾರಣ ಏನಪ್ಪಾ ಅಂದ್ರೆ, ಶಾಲಾ ಕಾಲೇಜುಗಳು ಮತ್ತು ಪ್ರೌಢಶಾಲೆಗಳು ಪ್ರಾರಂಭವಾಗಿ ಈಗಾಗಲೇ ಒಂದು ತಿಂಗಳು ಕಳೀತಾ ಹೋದ್ರು ಸಹಿತ ಈಗ ತಾನೇ ಅಪ್ಲಿಕೇಶನ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಅಪ್ಲಿಕೇಶನ್ ಅನ್ನ ಪ್ರಾರಂಭ ಮಾಡಿ ಇವರು ಅಪ್ಲಿಕೇಶನ್ ಮುಕ್ತಾಯವನ್ನ ಮಾಡಿ ಹಾಸ್ಟೆಲ್ ಪ್ರಕ್ರಿಯೆಯನ್ನ ಮಾಡಿ ವಿದ್ಯಾರ್ಥಿಗಳು ಹಾಸ್ಟೆಲ್ಗಳಿಗೆ ಹೋಗ್ಬೇಕಪ್ಪ ಅಂದ್ರೆ ಕಾಲೇಜುಗಳು ಪ್ರಾರಂಭವಾದ ಮೂರು ತಿಂಗಳ ನಂತರ ಇವರಿಗೆ ಹಾಸ್ಟೆಲ್ಗಳಿಗೆ ಅವಕಾಶವನ್ನ ಕೊಡ್ತಾರೆ.
ಆ ಹಾಸ್ಟೆಲ್ನ ಪ್ರಕ್ರಿಯೆ ಎಲ್ಲ ಮುಗಿದು ಒಂದು ವಿದ್ಯಾರ್ಥಿ ಹಾಸ್ಟೆಲ್ಗೆ ಹೋಗ್ಬೇಕಪ್ಪ ಅಂದ್ರೆ ಕಾಲೇಜು ಪ್ರಾರಂಭವಾದ ದಿನದಿಂದ ಹಿಡಿದು ಒಂದು ಹಾಸ್ಟೆಲ್ಗಳಿಗೆ ಪ್ರವೇಶ ತಗೋಬೇಕಂದ್ರೆ ಕನಿಷ್ಠ ತೊಂಬತ್ತು ದಿನ ಒಂದು ಅವನು ಎಲ್ಲಿ ಉಳ್ಕೋಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ. ಎರಡನೇದು, ಹಾಸ್ಟೆಲ್ಗಳ ಸಂಖ್ಯೆ ಹೆಚ್ಚಳ ಅದು ಸರ್ಕಾರದ ಹಂತದಲ್ಲಿ ಆಗಬೇಕು, ಅದನ್ನು ನೀವು ಸರ್ಕಾರದ ಗಮನಕ್ಕೆ. ವಿದ್ಯಾರ್ಥಿ ವೇತನ ಅದನ್ನು ಕೂಡ ಸರ್ಕಾರದಲ್ಲಿ ಹಂತದಲ್ಲಿ ಆಗಬೇಕು, ಅದನ್ನು ಕೂಡ ನೀವು ಸರ್ಕಾರದ ಗಮನಕ್ಕೆ ತರಬೇಕು. ಈಗ ಹಾಸ್ಟೆಲ್ನ ಆಯ್ಕೆ ಪ್ರಕ್ರಿಯೆ ಏನಿದೆ ಇದು ತುಂಬಾ ವಿಳಂಬ ಆಗ್ತಾ ಇದೆ. ಇದರಿಂದ ಸಾವಿರಾರು ವಿದ್ಯಾರ್ಥಿಗಳು, ನೀವು ನೋಡಿದಿರಿ sir, K S R T C ಬಸ್ಸಲ್ಲಿ ನಿಲ್ಲೋದಕ್ಕೂ ಕೂಡ ಹುಡುಗರಿಗೆ ಜಾಗ ಇಲ್ಲ. ಅಷ್ಟು ಬಸ್ಗಳು ರಶ್, ಎಷ್ಟು ಹಳ್ಳಿಗಳಿಗೆ ಬಸ್ ಇಲ್ಲ. ಆ ನಾನೇ ಒಂದು ಉದಾಹರಣೆ ಹೇಳ್ತೀನಿ, ಒಂದು ನಾಲ್ಕೈದು ಹಳ್ಳಿಗಳಲ್ಲಿ ಮೂರು ತಿಂಗಳ.